Hi, hello, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಿ ಅನ್ಕೊತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ನಾ ಗೋವಾದಿಂದ ಬ್ಲಾಗ್ಸ್ ಮಾಡ್ತೀನಿ. ನನ್ನ ಹೆಸರು ಆಶಾ. ನಾವಿವತ್ತು ನಮ್ಮ ಏರಿಯಾದಲ್ಲಿ ಸತ್ಯನಾರಾಯಣ ಪೂಜೆ ಇದೆ, ಅಲ್ಲಿಗೆ ಹೊರಟಿದ್ವಿ. ಬನ್ನಿ ಹೋಗೋಣ.
ಭಾಳ ಚಂದ ಮಾತಾಡ್ತಾಳ ಆಕಿ. ನಮಗೆ ಮಧ್ಯೆ ಇಲ್ಲೇ ಭೇಟಿಯಾಗಿದ್ದೆ, ಚೈನಾನ್ ಭೇಟಿ. ಚೈನಾನ್.
ನಾವು ಲೇಟಾಗಿ ಹೋಗಿದ್ವಿ, ಬಿಸಿಲದು ಇತ್ತಲ್ಲ, ಸುಮ್ಮನೆ ಹುಡ್ರು ಕಿಟ್ಕಿಟಿ ಮಾಡ್ತಾರೆ ಅಂತಂದು ಲೇಟಾಗಿ ಹೋಗಿದ್ವಿ. ನಾವು ಹೋಗೋದ್ರೊಳಗೆ ಪೂಜೆ ಮುಗ್ದಿತ್ತು ಆಲ್ರೆಡಿ. ಪೂಜೆ ಇದು ವರ್ಷಕ್ಕೊಂದ್ಸಲ ಮಾಡ್ತಾರೆ. ಏರಿಯಾದೆಲ್ಲ ಸೇರಿ ಸತ್ಯನಾರಾಯಣ ಪೂಜೆ ಮಾಡ್ತಾರೆ ವರ್ಷಕ್ಕೊಂದ್ಸಲ. ಎಲ್ಲರೂ ಸೇರಿಬಿಟ್ಟು ಹಾಕಿ ಮಾಡ್ಕೊತಾರೆ ಪೂಜೆನ. ನಾವು ಲೇಟ್ ಆಯ್ತಲ್ಲ, ಹಾಗಾಗಿ ಎಲ್ಲ ಪೂಜೆ ಮುಗ್ದಿತ್ತು. ಹಾಗೆ ನಮಸ್ಕಾರ ಮಾಡಿಕೊಂಡು ಊಟಕ್ಕೆ ಹೊರಟ್ವಿ. ನೋಡಿ ಎಷ್ಟು ರಶ್ ಇದೆ, ಜನ ಎಲ್ಲ ಆವಾಗಲೇ ಬಂದು ಊಟ ಮಾಡಿ ಹೊರಟಿದ್ರು. ನೋಡಿ ನಮ್ಮ ಬೇಬಿ ಕಾಡಿಸ್ತಿದೆ, ಸುಮ್ಮನೆ ಎತ್ಕೊಂಡೇ ನಿಂತಿದ್ದೀನಿ. ಅವ್ರ ಪಪ್ಪ ಬಂದಿಲ್ಲಲ್ಲ, ಹಾಗಾಗಿ. ಅವ್ರ ಪಪ್ಪ ಇವತ್ತು ಸಂಡೇ ಇರೋದ್ರಿಂದ ಕೆಲ್ಸಕ್ಕೆ ಹೋಗಿದ್ರು ಪಾಪ ಅವ್ರು, ಹಾಗಾಗಿ ಬಂದಿರಲಿಲ್ಲ. ಊಟ ಮಾಡಿಕೊಂಡು ಕೂತಿದ್ವಿ ನಾವು, ಕುಂತಿದ್ವಿ. ಇನ್ನೇನು ಎಲ್ಲ ಲಾಸ್ಟ್ ಇದು, ಎಲ್ಲರೂ ಹೋಗ್ಬಿಟ್ಟಿದ್ರು ಮನೆಗೆ, ನಾವೇ ಲಾಸ್ಟ್ ಇದ್ದಿದ್ದು. ಅಷ್ಟೇನು ಜನ ಇಲ್ಲ ನೋಡಿ, ಲಾಸ್ಟ್ ನಾವೇ ಹೋಗಿದ್ದು. ಇನ್ನೇನು ಊಟ ಮುಗಿಸ್ಕೊಂಡ್ವಲ್ಲ, ಇನ್ನು ಮನೆ ಕಡೆ ಹೊರಡಬೇಕು. ಸ್ವಲ್ಪ ಹೊತ್ತು ಕುಂತಿದ್ವಿ, ಬಿಸಿಲಲ್ಲಿ ಬಂದಿದ್ವಲ್ಲ, ಬಿಸಿಲು ಒಂದು ಜಾಸ್ತಿ ಇದೆ, ಸುಸ್ತಾಗ್ಬಿಟ್ಟಿತ್ತು ಬರೋದ್ರೊಳಗೆ, ಅಷ್ಟು ಬಿಸಿಲಿದೆ. ಹಾಗೆ ಕುತ್ಕೊಂಡಿದ್ವಿ. ಸೆಕೆ ಇಲ್ಲಿ ಬಿಸಿಲಿಗಿನ್ನ ಜಾಸ್ತಿ ಸೆಕೆ ಜಾಸ್ತಿ ಆಗುತ್ತೆ, ಗರ್ಮಿ ಆಗೋದು, ಸಮಾಧಾನನೇ ಆಗಲ್ಲ ಆ ಥರ. ಇನ್ನು ಹೊರಡ್ತೀವಿ ಮನೆ ಕಡೆ, ಟೈಮ್ ಆಯ್ತಲ್ಲ.
ಪೂಜೆಗೆ ಹೋಗಿ ಬಂದ್ವಿ ನೋಡಿ ಗಾಯ್ಸ್. ಎಷ್ಟು ಬಿಸಿಲಿತ್ತು ಅಂತೀರ, ಫುಲ್ಲು ಸೆಕೆ ಆಗ್ತಿದೆ, ತಡ್ಕೊಳಕ್ಕಾಗ್ತಿಲ್ಲ. ಅಲ್ಲಿ ಕುಂತಿದ್ವಿ, ಕುಂದ್ರಕ್ಕಾಗ್ತಿಲ್ಲ. ನಮ್ಮ ಬೇಬಿ ಒಂದು ಸೆಕೆ ಕಾಡಿಸ್ತಾಳ, ಸುಮ್ಮನೆ ಯಾಕಾದರೂ ಹೋಗಿದ್ನೋ ಅನಿಸ್ಬಿಡ್ತು. ಪ್ರಕಾಶ್ ಅವ್ರು ಅಂಗಡಿಗೆ ಹೋಗಿದ್ದಾರೆ, ಅವರು ಬರೋಕ್ಕಾಗಲಿಲ್ಲ, ಇವತ್ತು ಸಂಡೇ ಇತ್ತಲ್ಲ, ಹಾಗಾಗಿ ನಾವಷ್ಟೇ ಹೋದ್ವಿ. ನಮ್ಮ ಏರಿಯಾದಲ್ವ, ಸ್ವಲ್ಪ ನಮ್ಮ ಪೂಜೆ ಬಿಡೋದು ಚಲೋ ಅನ್ಸಲ್ಲ ಅಂತ ಹೋಗಿದ್ವಿ. ಸುಸ್ತಾಗೋಯ್ತು, ಅಷ್ಟು ಸೆಕೆ ಬಿಸಿಲು, ಅಲ್ಲಿಂದ ಬರೋದ್ರಾಗಂತೂ ಭಾಳ ಸುಸ್ತಾಗೋಯ್ತು. ಪೂಜೆ ಏನು ಚೆನ್ನಾಗಾಯಿತು, ಪೂಜೆ ಆಗಿತ್ತು. ನಾವು ಹೋದ್ರೊಳಗೆ ಊಟ ಮಾಡ್ಕೊಂಡು ಬಂದ್ವಿ. ಓಮ ನಮ್ಮ ಬೇಬಿ ಒಂದು ಎತ್ಕೊ ಎತ್ಕೊ ಅಂತಾಳೆ. ನಾನು ಸೀರೆ ಉಟ್ಕೊಂಡು ಹೋಗಿದ್ದೀನಿ, ತೆಳಗೆ ಇಳಿವಲ್ಲು, ಇಳಿ ಇಳಿ ಅಂದರು ಇಳಿಯೋಕ್ಕೆ ರೆಡಿ ಇಲ್ಲ, ಎತ್ಕೊಂಡೇ ನಿಂದ್ರು ಅಂತಾಳೆ. ಎಷ್ಟು ಪಾಪ ನಮ್ಮ ಜಯೇಶ ಗುಡ್ ಬಾಯ್ ಆಗ್ಯಾನ. ಆತ ಊಟ ಮಾಡಿ ನೀಡ್ಕೊಂಬಂದು ಊಟ ಮಾಡ್ದ. ಅದಕ್ಕೆ ನಾವು ಒಬ್ಬಳೇ ಎಲ್ಲೂ ಹೋಗಲ್ಲ ಇಷ್ಟು ಥರ ಇವ್ರು ಕಾಡ್ಸೋದಕ್ಕೆ. ಇದು ಯಾಕೋ ತಾನೇ ಊಟ ಮಾಡ್ದೆ, ನೀರು ಕೊಟ್ಟೆ, ಊಟ ಮಾಡ್ದೆ, ಚಲೋ ಆಯ್ತು. ಇವಳು ನೋಡಿದ್ರೆ ಊಟನೇ ಮಾಡ್ತಾಯಿಲ್ಲ, ಫುಲ್ಲು ಕಾಡ್ಸಾತಾಳೆ, ಎತ್ತಿಗೆ ಎತ್ತಿಗೆ ಅಂತಂದು ಬೇಜಾರು ಬಂದೋಯ್ತು. ಬಿಸಿಲೊಂದು. ಉಫ್. ಈಗ ಉಂಡು ಬಂದಿಲ್ಲ ನೀನು? ಮತ್ತೆ ಯಾಕೆ ಪ್ರಸಾದ್ ತಿನ್ನತ್ತಿ ಬಂದು?
ಆಕಿ ದಡ್ಡಿ ಅದಾಳ, ನೀ ದಡ್ಡಿ ಅದಿ.
ಇಲ್ಲ.
ಬಂದಿಲ್ಲಿನ ಒಂದು ಮಮ್ಮ ಮುಂದೆ ಬಂದು ಮತ್ತೆ ತಿನ್ನತ್ತೀಯಲ್ಲ, ಸಾಕಾಗಿಲ್ಲ ಹಿಂಗ? ಅಲ್ಲಿ ಹಂಗೆ ಕಾಡ್ಸಾತಿದ್ದೆಲ್ಲ ಮಾತಾಡ್ತಿ, ಅಲ್ಲಿ ನಿಂದ್ರಕ್ಕಾಗಲ್ಲ, ಕಾಡಿಸ್ತಾರ ಮಮ್ಮಿಗೆ.
ಆನಿಲ್ಲ.
ಆ ಪಪ್ಪಾಗೆ ಹೇಳಿ ಮತ್ತೆ ಮಸ್ತಿ ಮಾಡ್ತಿ. ಸಾರಿ ಕೇಳು ಮಮ್ಮಿನ.
ಸಾರಿ ಮಮ್ಮಿ.
ಬೈಯನ್ ಸಾರಿ ಕೇಳು.
ಬೈಯಾರಿ.
ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ನಿನ್ನೆ ಅಲ್ಲಿ ಪೂಜೆಗೆ ಹೋಗಿ ಬಂದಮೇಲೆ ಕಂಟಿನ್ಯೂ ಮಾಡಲೇ ಇಲ್ಲ. ಬಿಸಿಲಲ್ಲಿ ಬಂದೆಲ್ಲ ಒಂದು ಸ್ವಲ್ಪ ಆರಾಮಿಲ್ದಂಗೆ ಆಗ್ಬಿಡ್ತು. ಬಾಯಿಲ್ಲ ನೋಡಿ ರೆಡ್ ಆಗಿಬಿಟ್ಟಿದೆ. ವೆದರಿಗಾಯಿತೋ ಏನಾಯಿತೋ, ಒಮ್ಮೆಲೆ ಆರಾಮಿಲ್ದಂಗೆ ಆಗಿಬಿಡ್ತು. ಜ್ವರ ಅದು ಬಂದು ತುಂಬ ಬಾಯಿ ತುಂಬ ಎಲ್ಲ ಹೊಡೆದಂಗೆ ಇನ್ನು ಪಿಂಪಲ್ಸ್ ಆಗಿಬಿಟ್ಟಿದೆ. ಈಗೆಲ್ಲ ಕೆಲಸ ಆಯಿತು, ಕೂತಿದ್ದೆ, ಪೂಜೆ ಮಾಡಿದೆ, ಸ್ನಾನ ಪೂಜೆ ಕೆಲಸ ಎಲ್ಲ ಆಯಿತು. ಬೆಳಗಿನ ಬ್ರೇಕ್ಫಾಸ್ಟ್ ಮಾಡ್ತಾಯಿದ್ದೆ ನಾನು. ಬ್ರೇಕ್ಫಾಸ್ಟ್ ನೋಡಿ ಸಾಲತ್ತು ಪಾವ್ ಮಾಡ್ಕೊಂಡಿದ್ದೀನಿ. ಸಾಲತ್ತು ಪಾವ್ ಮಾಡ್ಕೊಂಡಿದ್ದೀನಿ ನಾನು ಬೆಳಗಿನ ನಾಷ್ಟಕ್ಕೆ. ಟೊಮೊಟೊ ಸಾಲತ್ತು ಹಾಗೆ ಉಣೆ ತೊಗೊಂಡಿದ್ದೀನಿ ನಾನು ತಿನ್ನೋಕ್ಕೆ. ಸ್ವಲ್ಪ ತುಪ್ಪ ಖಾರ ಹಾಕಿ. ಇವತ್ತು ನಾನು ಮಧ್ಯಾಹ್ನಕ್ಕೆ ಅಡುಗೆಗೆ ಹುಳ್ಳಿಕಾಳು ಪಲ್ಯ ಮಾಡ್ತಾಯಿದ್ದೀನಿ. ಹುಳ್ಳಿಕಾಳು ಕುಚ್ಕೊಂಡು ಇಟ್ಕೊಂಡಿದ್ದೀನಿ. ಆಮೇಲೆ ಒಂದು ಬಟ್ಲ ಕೊಬ್ಬರಿ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಹಚ್ಕೊಂಡು ಇಟ್ಕೊಂಡಿದ್ದೀನಿ. ಹೇಗೆ ಮಾಡ್ತೀನಿ ಬನ್ನಿ ನೋಡೋಣ. ಒಂದು ಸ್ಪೂನ್ ತುಪ್ಪ ಹಾಕ್ಕೊತಿದ್ದೀನಿ. 2 ಹಸಿಮೆಣ್ಸಿನ್ಕಾಯಿ, ಹಸಿಮೆಣ್ಸಿನ್ಕಾಯಿ ಬಂದಮೇಲೆ ಈರುಳ್ಳಿ ಹಾಕೋಣ. ಈಗ ಒಂದು ಸ್ವಲ್ಪ ರುಚಿಗೆ ಉಪ್ಪು ಹಾಕ್ಕೊತೀನಿ. ನಾನು ಕಾಳಿಗೆ ಉಪ್ಪಾಕಿ ಬೆನ್ಸ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊತೀನಿ. ಈಗ ಇದು ಬೆಂದಿದೆ, ಈಗ ಕಾಳು ಆ್ಯಡ್ ಮಾಡ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊತೀನಿ ನಾನು. ಮಾಡ್ಕೊಂಡ್ಮೇಲೆ ಒಂದು 5 ನಿಮಿಷ ಬೆನ್ಸ್ಕೊಂಡು ಸ್ವಲ್ಪ ಅರಿಶಿನ ಆ್ಯಡ್ ಮಾಡ್ಕೊತೀನಿ. ಈಗ ಕೊಬ್ಬರಿ ಹಾಕ್ಕೊತೀನಿ. ತುರ್ಕೊಂಡು ಇಟ್ಕೊಂಡಿದ್ದೀನಿ ನಾನು, ಅದನ್ನು ಹಾಕ್ಕೊತಾ ಇದ್ದೀನಿ. ಕೊಬ್ಬರಿ ಹಾಕಿದ್ರೆ ಚೆನ್ನಾಗಾಗುತ್ತೆ.
ಇದಾಗಿದೆ. ಈಗ ಕೊಬ್ಬರಿ ಹಾಕಿದ್ಮೇಲೆ ಒಂದೆರಡು ಸೆಕೆಂಡ್ ತಿರ್ಕೊಂಡ್ರೆ ಆಯಿತು, ಇದಾಗಿದೆ. ಈಗ ಹುರುಳಿ ಕಟ್ಟಿಂದ ಸಾರು ಮಾಡ್ಕೊಳ್ಳೋಣ. ಹುರುಳಿಕಾಳು ನಾವು ಬೇಯಿಸಿ ಪಲ್ಯ ಮಾಡಿಕೊಂಡೆ, ಅದು ಉಳಿದಿದ್ದು ಕಟ್ಟಿಂದ ಸಾರು ಮಾಡ್ಕೊತೀನಿ ನಾನು. ಬನ್ನಿ, ಕಟ್ ಮಾಡೋಕ್ಕೆ ನಾನು ಸ್ವಲ್ಪ ಕಟ್ಟಿಗೆ ನೀರು ಹಾಕ್ಕೊತಿದ್ದೀನಿ. ಒಂದು ಸ್ವಲ್ಪ ಉಪ್ಪು, ಒಂದು ಸ್ವಲ್ಪ ಅರಿಶಿನ ಪುಡಿ, ಒಂದು ಸ್ಪೂನ್ ಖಾರ. ನೀವು ಖಾರ ಎಷ್ಟು ತಿಂತೀರಿ ಅದ್ರ ಮೇಲೆ ಹಾಕ್ಕೊಬೋದು ನಾವು. ಒಂದು ಸ್ವಲ್ಪ ಮಸಾಲೆ ಹಾಕ್ಕೊತೀನಿ, ಬೇಕಾದರೆ ಹಾಕ್ಕೋಬೋದು, ಬೇಡಾದರೆ ಸ್ಕಿಪ್ ಮಾಡ್ಕೊಳ್ಳಿ. ಸಾರು ಕುದಿಯೋಕೆ ಇಟ್ಕೊಂಡಿದ್ದೆ ನಾನು. ಅದನ್ನೇನು ಕಟ್ಟಿಗೆ ಮಸಾಲೆ ಹಾಕಿದ್ದೀನಲ್ಲ, ಅದನ್ನ ಕುದಿಯೋಕೆ ಇಟ್ಕೊಂಡಿದ್ದೀನಿ. ಇನ್ನೊಂದು ಥರ ಕೂಡ ಮಾಡ್ಬೋದು, ಇನ್ನೊಂದು ಥರ ಇನ್ನೊಂದು ಸಲ ಮಾಡ್ದಾಗ ತೋರಿಸ್ತೀನಿ. ಆಮೇಲೆ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಇದು ಕೊಬ್ಬರಿನ ಆಮೇಲೆ ಹುಣ್ಸೆಹಣ್ಣು ನೆನೆ ಇಟ್ಕೊಂಡಿದ್ದೀನಿ ನಾನು. ಇದನ್ನ ಮಿಕ್ಸ್ ಹಾಕ್ಕೊಳ್ಳೋಣ. ಅದು ಕುದೀಲಿ, ಒಂದು ಕುದಿ ಕುದ್ಮೇಲೆ ಹಾಕೊಂಡ್ರಾಯ್ತು. ನೀನು ರಸ ಹಾಕ್ಕೊಳ್ಳೋಣ. ಈಗ ಒಂದು ಸ್ವಲ್ಪ ಕೊಬ್ಬರಿ ಹಾಕ್ಕೊತೀನಿ ಇಷ್ಟ. ನಿಮಗೂ ಕೊಬ್ಬರಿ ತಿನ್ನೋರಿದ್ರೆ ಹಾಕ್ಕೊಳ್ಳಿ, ನಾನು ಬೇಡ. ನಮ್ಮ ಮನೇಲಿ ಕೊಬ್ಬರಿ ತಿಂತಾರೆ ಚೆನ್ನಾಗಿನೇ, ಅದಕ್ಕೆ ನಾನು ಕೊಬ್ಬರಿ ಹಾಕ್ಕೊತಿದ್ದೀನಿ. ಎಲ್ಲ ಅಡುಗೆಗೂ ಕೊಬ್ಬರಿ ಹಾಕ್ಕೊತೀವಿ, ಯಾಕಂದರೆ ಇವರು ಗೋವಾದಲ್ಲಿ ಹುಟ್ಟಿ ಗೋವಾದಲ್ಲಿ ಬೆಳೆದಿರೋದ್ರಿಂದ ಇಲ್ಲಿ ಜನ ಜಾಸ್ತಿ ಕೊಬ್ಬರಿ ತಿಂತಾರೆ. ನಂಗೆ ಅಷ್ಟು ರೂಢಿ ಇದ್ದಿಲ್ಲ, ಈಗ ಈಗ ಸ್ವಲ್ಪ ರೂಢಿ ಆಗಿದೆ. ಏನೇ ಹೇಳ್ತಿದ್ದೆ, ಇಲ್ಲಿ ಜನ ಎಲ್ಲದಕ್ಕೂ ಕೊಬ್ಬರಿ ಹಾಕ್ತಾರೆ. ಏನೇ ಪಲ್ಯ ಮಾಡಲಿ ಅಥವಾ ಸಾರು ಮಾಡಲಿ ಎಲ್ಲದಕ್ಕೂ ಕೊಬ್ಬರಿ ಹಾಕ್ಕೊತಾರೆ. ಕೊಬ್ಬರಿ ಅವ್ರಿಗೆ ಇಷ್ಟ, ಈ ವೆದರಿಗೆ ಒಂದು ಸೂಟ್ ಆಗುತ್ತೆ ಅದು, ಹಾಗೆ ಕೊಬ್ಬರಿ ಹಾಕ್ಕೊತಾರೆ. ನಾನು ಕೊಬ್ಬರಿ ಹಾಕಿದ್ದೀನಿ. ನಮ್ಮ ಮನೇಲೂ ಕೊಬ್ಬರಿ ತಿಂತಾರೆ. ನೀ ಯಾವ ಅಡುಗೆ ಕೊಬ್ಬರಿ ಹಾಕು ನಡೆಯುತ್ತೆ. ನಾವು ಸೈಡು ಒಗ್ಗರಣೆಗೆ ಇಟ್ಕೊಳ್ಳೋಣ, ಅದು ಆಗಿದೆ. ಒಗ್ಗರಣೆ ಹಾಕೋಕ್ಕೆ ದಬ್ರಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪ ಹಾಕ್ಕೊತೀನಿ. ತುಪ್ಪ ಹಾಕಿದ್ಮೇಲೆ ಸಾಸಿವೆ ಜೀರಿಗೆ ಹಾಕ್ಕೊಂಡೆ. ಈಗ ಬೆಳ್ಳುಳ್ಳಿ ಹಾಕ್ಕೊತೀನಿ. ಒಂದು ಸ್ವಲ್ಪ ಕರಿಬೇವು ಹಾಕೋಣ. ಇದೀಗ ಆಗಿದೆ, ಇದನ್ನ ಹಾಕೋಣ.
ಇದಾಗಿದೆ. ಈಗ ಇದಕ್ಕೊಂದು ಸ್ವಲ್ಪ ಕೊತ್ತಂಬರಿ ಹಾಕೋಣ. ಕೊತ್ತಂಬರಿ ಹಾಕ್ಕೊಂಡ್ರೆ ಆಯಿತು. ಗ್ಯಾಸ್ ಬಂದ್ ಮಾಡಿಕೊಂಡೆ. ಬನ್ನಿ, ಹೇಗಾಗಿದೆ ಅಂತ ನಾವು ಕೊತ್ತಂಬರಿ ಸ್ವಲ್ಪ ಉದ್ದ ಉದ್ದ ಕೊತ್ತಂಬರಿ ಸ್ವಲ್ಪ ಉದ್ದ ಉದ್ದ ಹಾಕ್ಕೊಂಡ್ಬಿಟ್ಟಿದ್ದೀನಿ ನೋಡಿ. ಈ ಥರ ಆಗಿದೆ ಸಾರು. ಅಂದರೆ ಒಂದು ಒಪ್ಪತ್ತಿಗೆ ಅಂದರೆ ಸಾಕಲ್ವಾ? ಬಿಟ್ಟು ಕಾಳು ಕೊಚ್ಚಿಬಿಟ್ಟು ನೀರು ಚೆಲ್ಲಿದರೆ ವೇಸ್ಟ್ ಆಗುತ್ತೆ ಸುಮ್ಮನೆ. ಹಾಗಾಗಿ ಕಾಳನ್ನೆಲ್ಲ ಈ ಥರ ಹಾಕ್ಕೊಂಡು ಮಾಡ್ಕೊಂಡು ಚೆನ್ನಾಗಿರುತ್ತೆ, ಟೇಸ್ಟಿನೇ ಇರುತ್ತೆ. ಇದು ಅನ್ನದಲ್ಲಿ ಚೆನ್ನಾಗಿ ಅನಿಸುತ್ತೆ. ಟ್ರೈ ಮಾಡಿ ನೋಡಿ. ಈಗ ಇನ್ನೂ ರೊಟ್ಟಿ ಮಾಡಬೇಕು ನಾನು. ಈಗ ಟೈಮ್ ಆವಾಗಲೇ 12 ಗಂಟೆ ಆಗಿದೆ. ಇನ್ನೂ ಟೈಮ್ ಇದೆ. ರೊಟ್ಟಿ ಮಾಡಿಬಿಟ್ಟು ನಾನು ಜಯೇಶನ್ ಕರೆಯೋಕೆ ಹೋಗೋಣ. ರೊಟ್ಟಿ ಮಾಡೋಕ್ಕೆ ನೀರು ಇಟ್ಕೊತಿದ್ದೀನಿ. ಸ್ವಲ್ಪ ಉಪ್ಪು ಹಾಕೋಣ. ನನಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ ಆ್ಯಕ್ಚುಲಿ, ಉದ್ದುತ್ತೀನಿ ನಾನು, ಬಡಿಯೋಕ್ಕೆ ಬರಲ್ಲ. ನಾನು ಏನು ಮಾಡ್ತೀನಿ, ಮುದ್ದೆ ಮಾಡಿಕೊಂಡು ಇದು ಹಿಟ್ಟು ಇದ್ರಲ್ಲಿ ಹಾಕ್ಕೊಂಡು ಜಿಗಿ ಮಾಡಿಕೊಂಡು ರೊಟ್ಟಿ ಮಾಡ್ತೀನಿ. ಬನ್ನಿ ಮಾಡೋಣ. ನೀರು ಕುದಿ ಬಂದಿದೆ, ಈಗ ಹಿಟ್ಟು ಹಾಕ್ಕೊತೀನಿ. ನೀವು ಚಾಕು ಯಾಕೆ ತೊಗೊಂಡಿದ್ರು ಅಂದ್ಕೊಂಡಿದ್ರಾ? ಇದು ಬೆಂದ ಮೇಲೆ ಹಿಂಗೆ ತಿರುಗ್ತೀನಿ, ಅದು ಸ್ವಲ್ಪ ಗಂಟು ಇರಲಾರ್ದೆ ಥರ ಉದುರಾಗುತ್ತೆ. ಮಾಡ್ಕೊಳಲ್ಲ, ಸ್ವಲ್ಪ ಹಿಟ್ಟು ಜಾಸ್ತಿ ಹಾಕ್ಕೊಂಡು ಗಂಟು ಆಗದೆ ಇರೋ ಥರ ನೋಡ್ಕೊತೀನಿ. ಈ ಥರ ಮಾಡ್ಕೊತೀನಿ ನಾನು. ರೊಟ್ಟಿ ಮಾಡೋಕ್ಕೆ ಬರದೇ ಇರೋರು ಈ ಥರ ಟ್ರೈ ಮಾಡಿ ನೋಡಿ, ಚೆನ್ನಾಗಿ ಬರುತ್ತೆ. ನನಗೂ ಬರಲ್ಲ ಅಷ್ಟು, ಈಗ ನಂಗೆ ಬರಲ್ಲ ರೊಟ್ಟಿ ಮಾಡೋಕ್ಕೆ. ಹಾಗಾಗಿ ಈ ಥರ ಜಿಗಿ ಹಾಕ್ಕೊಂಡು ಮಾಡಿದರೆ ಏನಾಗುತ್ತೆ, ಅರಿಯೋದಿಲ್ಲ. ನಾವು ಯಾವ ಹೆಂಗೆ ಉದ್ದಿದ್ರೂ ಅರಿಯೋದಿಲ್ಲ. ಹಾಗಾಗಿ ನೋಡಿ ಇದಾಗಿದೆ. ಈಗ ಬನ್ನಿ ನೆಕ್ಸ್ಟ್. ಈಗ ನೋಡಿ ಇದನ್ನ ಹಾಕ್ಕೊತೀನಿ ನಾನು. ಯಾರಿಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ ನೋಡಿ, ಈ ಥರ ಟ್ರೈ ಮಾಡಿ ನೋಡಿ. ನನಗೂ ಫಸ್ಟ್ ಬರ್ತಾನೆ ಇರಲಿಲ್ಲ, ಈ ಥರ ಮಾಡಿಬಿಟ್ಟೆ ಕಲ್ತಿದ್ದೀನಿ. Ragi roti ಮಾಡ್ಕೊತಿದ್ದೀನಿ ಇವತ್ತು. ಒಂದು ಬೌಲಲ್ಲಿ ಹಿಟ್ಟು ತೊಗೊಂಡಿದ್ದೀನಿ. ಈ ಥರ ನೀರು ಹಾಕ್ಕೊಂಡು
ಸ್ವಲ್ಪ ಸ್ವಲ್ಪನೇ ಕಲ್ಸ್ಕೊತ ಹೋಗ್ಬೇಕು. ಈ ಥರ ಕಲ್ಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಬೇಷ್ ಚೆನ್ನಾಗಿ ನಾದ್ಕೋಬೇಕು. ಒಂದು ಸಲ ಕೆಡುತ್ತೆ, ಎರಡು ಸಲ ಕೆಡುತ್ತೆ, ಹಗ್ಲೆಲ್ಲ ಏನು ಕೆಡೋದಿಲ್ಲ, ಚೆನ್ನಾಗೇ ಬರುತ್ತೆ. ಟ್ರೈ ಮಾಡಿ ನೋಡಿ ನೀವು ಕೂಡ. ಮಾಡೋಕ್ಕೆ ಬರದೇ ಇರೋರು ಈ ಥರ ಮಾಡಿ ನೋಡಿ. ನಂಗಂತೂ ಬಡಿಯೋಕ್ಕೆ ಬರೋದಿಲ್ಲ, ಹಾಗಾಗಿ ನಾನು ಉದ್ಕೊತೀನಿ ನೋಡಿ. ಈಗ ಒಂದು ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳೋಣ. ನಾನು ಇಷ್ಟು ತೊಗೊಂಡಿದ್ದೀನಿ ಉಂಡೆ. ಹೀಗೆ ಮಾಡಿಕೊಂಡು ಹಿಂಗೆ ಮಾಡ್ತೀನಿ ನಾನು. ಒಂದು ಸ್ವಲ್ಪ ಬಡ್ಕೊತೀನಿ ನಾನು, ಅದು ಅಗಲ ಆಗೋ ಮಟನು. ಈಗ ಉದ್ಕೊತೀನಿ ನಾನು. ಈಗ ಮಾಡೋದ್ರಿಂದ ಅರಿಯೋದಿಲ್ಲ, ನಮಗೆ ಎಷ್ಟು ತೆಳ್ಳ ಬೇಕೋ ಅಷ್ಟು ತೆಳ್ಳ ಉದ್ಕೋಬೋದು. ಹ್ಞೂನಮ್ಮ, ನೋಡಿ ಈ ಥರ ದಪ್ಪ ತಿನ್ನಲ್ಲ, ತೆಳ್ಳಗೆ ಬೇಕಂದ್ರೆ ತೆಳ್ಳಗೂ ಉದ್ಕೋಬೋದು. ನಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಉದ್ಕೋಬೋದು, ಅರಿಯೋದಿಲ್ಲ ಅದು. ನೋಡಿ ನೋಡಿ ಉದ್ಕೊಂಡಿದ್ನೆಲ್ಲ ಅದನ್ನ ಹಂಚಿನಲ್ಲಿ ಹಾಕ್ಕೊತೀನಿ. ಹಿಟ್ಟು ಮೇಲ್ ಮಾಡಿ ಹಾಕ್ಕೋಬೇಕು. ಹಿಟ್ಟು ಸಾರಿ ಸಾರಿ, ಇದನ್ನು ತೆಳಗೆ ಮಾಡಬೇಕು. ಹಿಟ್ಟಿರೋದನ್ನ ಮೇಲ್ ಮಾಡ್ಕೊಂಡು ಹಾಕ್ಕೋಬೇಕು. ಹಾಕ್ಕೊಂಡು ನೀರು ಹಚ್ಕೊತೀನಿ. ನೀರು ಹಚ್ಕೊತೀನಿ, ಎದ್ದೇಳುತ್ತೆ. ಇದನ್ನು ಈಗ ಬಳಸ್ಕೊಳ್ಳೋಣ. ನೋಡಿ, ಈಗ ರೊಟ್ಟಿ ಆಗಿದೆ. ಇದು ನಮ್ಗೆ ಒಂದು ಸೈಡ್ ಬಂದಿರುತ್ತಲ್ಲ, ಆವಾಗ ಈ ಥರ ಬಟ್ಟೆ ತೊಗೊಂಡು ಈ ಥರ ಪ್ರೆಸ್ ಮಾಡ್ಕೊತ ಹೋಗ್ಬೇಕು. ಚೆನ್ನಾಗಿ ಬೆನೆಯುತ್ತೆ ಎಲ್ಲ ಸೈಡನ್ನು. ಈ ಥರ ನೋಡಿ, ಈಗ ಫುಲ್ ಈ ಥರ ಪ್ರೆಸ್ ಮಾಡ್ಕೊತ ಹೋಗ್ಬೇಕು ಫುಲ್ ಸೈಡು. ಪ್ರೆಸ್ ಮಾಡಿದ್ಮೇಲೆ
ನೋಡಿ, ಇದಾಯ್ತು ಈಗ ರೊಟ್ಟಿ. ಈ ಥರ ಮಾಡ್ಕೊಂಡಿದ್ದೀನಿ, ಬಿಸಿ ಇದೆ, ಈ ಥರ ಮಾಡ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you so much. ಈ ವಿಡಿಯೋ ನೋಡಿದ್ದಕ್ಕಾಗಿ thank you.